ಕುಮಟಾ ಪಟ್ಟಣದ ನಾಮಧಾರಿ ಸಭಾಭವನದ ಆವರಣದಲ್ಲಿರುವ ಶ್ರೀ ವೆಂಕಟರಮಣ, ಶ್ರೀದೇವಿ ಮತ್ತು ಭೂದೇವಿ ದೇವಸ್ಥಾನದಲ್ಲಿ ಬೆಳ್ಳಿ ಕವಚ ಸಮರ್ಪಣೆ ಮತ್ತು ವರ್ಧಂತಿ ಉತ್ಸವ ಕುಲಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಕುಮಟಾ ಪಟ್ಟಣದ ನಾಮಧಾರಿ ಸಭಾಭವನದ ಆವರಣದಲ್ಲಿರುವ ಶ್ರೀ ವೆಂಕಟರಮಣ, ಶ್ರೀದೇವಿ ಮತ್ತು ಭೂದೇವಿ ದೇವಸ್ಥಾನದಲ್ಲಿ ಮೇ ಹನ್ನೊಂದರಿಂದ ಆರಂಭಗೊಂಡ ಶ್ರೀದೇವರಿಗೆ ಬೆಳ್ಳಿ ಕವಚ ಸಮರ್ಪಣೆ, ಜೀರ್ಣಾಷ್ಟಬಂಧ ಮತ್ತು ಬ್ರಹ್ಮಕಲಶಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಮೇ ಹದಿಮೂರರ ಸೋಮವಾರ ಉಜಿರೆಯ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಪೀಠಾಧೀಶರಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಅಮೃತ ಹಸ್ತದಿಂದಲೇ ಶ್ರೀದೇವರಿಗೆ ಬೆಳ್ಳಿ ಕವಚ ಸಮರ್ಪಣೆ ಮಾಡಲಾಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀಗಳು ಆಶೀರ್ವಚನ ನೀಡಿದರು. ಪ್ರತಿಯೊಬ್ಬರೂ ಸುಖವನ್ನೇ ಅರಸುತ್ತಾರೆ, ಆದರೆ ಸುಖ ಹಾಗೆ ಪ್ರಾಪ್ತವಾಗಲ್ಲ. ಧರ್ಮದ ಅಂತರಾಳದಲ್ಲಿ ಸುಖ ಇದೆ. ಅದನ್ನ ಪಡೆಯಲು ಅವಿದ್ಯೆ, ಅಸ್ಮಿತೆ, ರಾಗ, ದ್ವೇಷ, ಸಿಟ್ಟು ಬಿಟ್ಟು ಭಗವಂತನನ್ನ ಕಾಣಬೇಕು. ದೇವನ ದರ್ಶನಕ್ಕೆ ಯೋಗಿಯಾಗಬೇಕು. ಗುರುಗಳ ಸಹಯೋಗದಲ್ಲಿ ದೇವರ ದರ್ಶನ ಮಾಡಬೇಕೆಂದು ನುಡಿದ ಶ್ರೀಗಳು, ಯಾವುದೇ ಸಮಾಜ ಪ್ರಬಲಗೊಳ್ಳುವ ಜೊತೆಗೆ ಇತರೆ ಸಣ್ಣಪುಟ್ಟ ಸಮಾಜವನ್ನ ಕೂಡ ತಮ್ಮ ಜೊತೆ ತೆಗೆದುಕೊಂಡು ಹೋಗುವ ಮೂಲಕ ಸಮಾಜದಲ್ಲಿ ಸಾಮರಸ್ಯ ಸಾರಬೇಕು. ಸಮಾಜವನ್ನ ಒಗ್ಗೂಡಿಸುವ ಕಾರ್ಯಕ್ಕೆ ಸಮಾಜದ ಸಂಘಟನೆಯ ಎಲ್ಲ ಕಾರ್ಯ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಬೇಕು ಎಂದು ಶ್ರೀಗಳು ಕರೆ ನೀಡಿದರು.
ಮೊದಲೇ ಫಿಕ್ಸ್ ಮಾಡೋದ. ಮುಂಚಿನ ದಿವಸ ಏನ್ ಹೇಳ್ತದ ಸೂರಜ್ ನಾಯ್ಕರಿಗೆ ಕೈಯಲ್ಲಿ ಚಿತ್ರ ಬಿಡಿಸಿದೆ, ಮಧುರಕ್ಕೆ ಅಂತ ಹೇಳ್ತೀರಿ, ಇಲ್ಲಿ ಏನ್ ಹೇಳ್ತೀರಿ? ಆ ಮೆಹಂದಿ, ಮೆಹಂದಿಗೆ ಎಷ್ಟು ಜನ ಡ್ಯಾನ್ಸ್ ಮಾಡ್ಲಿಕ್ಕೆ ಬರುದಿಲ್ಲ ಯಜಮಾನ್ರೆ ಅಥವಾ ಹುಡುಗರೆ? ಮೆಹಂದಿಗೆ ಒಂದು ಸಾವಿರ ಜನ ಸೇರ್ತಾರೆ. ಮೆಹಂದಿಯಲ್ಲಿ ನಾನ್ ವೆಜ್ ಉಂಟು ಅಂತ ಆದ್ರೆ ಎರಡು ಸಾವಿರ ಜನ ಸೇರಿಸಬಹುದು ಆಂಜನೇಯರೇ. ಆಯ್ತು, ಮತ್ತೆ ನಿಮ್ಮಲ್ಲಿ ನಾಳೆ ಪೆಟ್ಲೈಟ್ ಉಂಟು, ಕಬಡ್ಡಿ ಉಂಟು ಅಂತ ಸೇರಿದ್ರೆ ಎಂ ಎಲ್ ನಾಯಕರು ಎರಡು ಸಾವಿರ ಜನ ಸೇರ್ತೀರಿ, ಸೇರಿಸ್ತೀರಿ ಸೂರಜ್ ನಾಯಕರೇ. ಆಯ್ತು, ಇನ್ನು ನಿಮ್ಗೆ ನಾಳೆ ಎಲೆಕ್ಷನ್ ನ ಜವಾಬ್ದಾರಿಯನ್ನು ಎಂ ಎಲ್ ನಾಯಕರು ಕೊಟ್ಟರು, ಸೂರಜ್ ನಾಯಕ್ ಕೊಟ್ಟರು, ಅರ್ಜುನ್ ನಾಯಕರು ಕೊಟ್ಟರು. ಗ್ರಾಮಕ್ಕೆ ಹೋಗಿ ತೆಗಳಿ, ನಾಳೆ ನಮ್ಮ ನಾಯಕರು ಬರ್ತಾರೆ, ಇದು ಯಡಿಯೂರಪ್ಪರು ಬರ್ತಾರೆ, ಸಿದ್ದರಾಮಯ್ಯ ಬರ್ತಂತೆ, ಮೈದಾನ ಹತ್ತು ಸಾವಿರ ಜನ ಸೇರಿಸ್ತೀವಿ. ಹಾಗಾದ್ರೆ ಸೇರಿಸಲಿಕ್ಕೆ ಆಗೋದಿಲ್ಲ ಅಂತಿಲ್ಲ, ಆಗ್ತದೆ. ಬಲಿಷ್ಠವಾದ ಇಚ್ಛಾಶಕ್ತಿ ಬೇಕು. ಸಮಾಜದ ಕಾರ್ಯಕ್ರಮ, ನಾನು ಅಧ್ಯಕ್ಷ ಅಲ್ಲಲ್ಲ, ಮಂಜುನಾಥ್ ನಾಯಕರಲ್ಲ, ಅರ್ಜುನ್ ನಾಯಕರಲ್ಲ, ಹಾಗಾಗೋದಿಲ್ಲ. ಎಲ್ಲರಿಗೂ ಜವಾಬ್ದಾರಿ ಇದೆ. ಸಮಾಜ ಎಂಬುದು ಅದು ಕಾಣದಂತ ಒಂದು ದೊಡ್ಡ ಶಕ್ತಿ. ಎಲ್ಲ ಸಮಾಜ ಸಮಾಜ ಸಂಘಟಿತ ಆಗಬೇಕು ಅಂತ ನಾವು ನಾವು ಹೇಳುದಿಲ್ಲ, ಬುದ್ಧ ಕೂಡ ಹೇಳ್ತಿದ್ದ. ಬುದ್ಧಿಸ್ಟರು ಎಲ್ಲ ಜಾತಿಗಳು ಹೇಳ್ತಾರೆ, ತಪ್ಪಲ್ಲ. ನಾರಾಯಣ ಗುರುಗಳು ಮಾಡ್ಲಿಲ್ವಾ? ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಅವ್ರಿಗೆ ವಿರೋಧ ಮಾಡಿದಂತ ನಂಬೂದರಿಗಳಿಗೆ ಶ್ರೇಷ್ಠ ವರ್ಣಕ್ಕೂ ಕೂಡ ದೀಕ್ಷೆಯನ್ನು ಕೊಟ್ಟರು, ಮುಸಲ್ಮಾನರಿಗೆ ಕೊಟ್ಟರು, ಕ್ರಿಶ್ಚಿಯನ್ರಿಗೆ ಕೊಟ್ಟರು, ಸುಮಾರು ಒಂದು ಐವತ್ತು ಜನಕ್ಕೆ ವಿಭಿನ್ನ ಜಾತಿ ಜನಕ್ಕೆ ದೀಕ್ಷೆಯನ್ನು ಕೊಟ್ಟರು. ಹಾಗೆ ನೀವು ಕೂಡ ನಿಮ್ಮ ಸಮಾಜಕ್ಕೆ ಏನು ಆಗಬೇಕಾಗಿದೆ ಅದನ್ನು ಪಡೆಯಬೇಕಾದ್ರೆ ಇಲ್ಲಿ ನಾಲ್ನೂರು ಜನ ಬಂದ್ರೆ ಸಾಕಾಗುದಿಲ್ಲ ಅಂತ ನಾಯಕರೇ, ಇಲ್ಲಿ ನಲವತ್ತು ಸಾವಿರ ಜನ ಸೇರ್ಬೇಕು ವರ್ಷಕ್ಕೊಂದ್ಸಲ. ಈ ಮೈದಾನ ಸಾಕಾಗುದಿಲ್ಲ ಇಲ್ಲಿ ಪೂಜೆ ಮಾಡ್ಲಿಕ್ಕೆ. ಅಥವಾ ಅಪ್ಪಿ ತಪ್ಪಿದ್ರು ಕೂಡ ಒಂದು ಐದು ಸಾವಿರ ಜನ ಆಗಿ ಸೇರುವಾಗ ಆಗ ನಿಮ್ಮ ಜಾಗ್ರತೆ ಆಗ್ತದೆ. ಅದು ಬಿಟ್ಟರೆ ಸಮಾಜಕ್ಕೆ ಶಕ್ತಿ ಉಂಟು ಅಂತ ಯಾವುದೇ ಪಕ್ಷಗಳಿರ್ಬೋದು, ಯಾವುದೇ ನಿಮ್ಮನ್ನು ಒಪ್ಪಬೇಕಾದ್ರೆ ನಿಮಗೆ ಶಕ್ತಿ ಉಂಟು ಅಂತ ತೋರಿಸ್ಕೊಡ್ಬೇಕಲ್ವಾ? ನೀವು ಶಕ್ತಿ ಉಂಟು ಅಂತ ತೋರಿಸ್ಕೊಡೋದು ಬರೀ ರಾಜಕಾರಣ ಬಂದಾಗಲ್ಲ. ರಾಜಕಾರಣ ಬಂದಾಗ ತಕ್ಷಣ ಇವತ್ತು ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಎಲ್ಲಾ ಮಕ್ಕಳಿಗೆ ಒಂದಷ್ಟು ಇಂಜೆಕ್ಷನ್ ಕೊಟ್ಟಾಗ ಆಗಿದೆ. ಒಂದು ಬಿಜೆಪಿ, ಕಾಂಗ್ರೆಸ್, ಇನ್ಯಾವುದೋ ಪಕ್ಷ, ಅದರ ಹಿಂದೆ ಹೋಗೋದು ಬಿಟ್ಟರೆ ದೇವರ ಹಿಂದೆ, ಧರ್ಮದ ಹಿಂದೆ, ಬದುಕುವಿಕೆ ಹಿಂದೆ ಬರಬೇಕೆಂಬ ಜ್ಞಾನವನ್ನೇ ನಾವು ಕೊಟ್ಟಿಲ್ಲ, ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಅದಕ್ಕೆ ಸರಿಯಾದ ವೇದಿಕೆಯನ್ನು ಮಾಡಬೇಕು. ಈಗ ನೀವು ಪಕ್ಷಕ್ಕೆ ಹೋದ್ರೆ ಎಂತದೋ ಒಂದು ಬೂತ್ ಇದ್ದಾರೆ, ಬೂತ್ ಕಮಿಟಿ ಅಂತ ಮಾಡ್ತಾರೆ ಸೂರಜ್ ನಾಯ್ಕರಿಗೆ. ಅಲ್ಲಿ ಇರುವವರು ಒಬ್ಬರನ್ನು ಬಿಡಬಾರ್ದು. ನಿನ್ನ ಬೂತ್ನಲ್ಲಿರುವಂತ ಇನ್ನೂರು ಜನ ಹಿಡ್ಕೊಂಡು ಬಂದು ಓಟ್ ಹಾಕಿಸ್ಬೇಕು. ಅಲ್ಲಿ ಡೆಡಿಕೇಶನ್ ಇದೆ ಆರ್ಜಿ ನಾಯ್ಕರೇ. ಇಲ್ಲಿ ಸ್ವಾಮಿಗಳು ಅಯೋಧ್ಯೆಯಿಂದ ಬರ್ತಾರೆ, ಹತ್ತು ದಿವಸ ಅಲ್ಲಿ ಕೆಲಸ ಮಾಡಿಸ್ಕೊಂಡು ಇನ್ನತ್ತು ದಿವಸ ಮೂರು ದಿವಸ ಬಿಟ್ಟು ಮತ್ತೆ ಹೋಗ್ಬೇಕು, ಫ್ಲೈಟ್ ನಲ್ಲಿ ಖರ್ಚು ಮಾಡ್ಕೊಂಡು ಬರ್ತಾರೆ. ನಮ್ಮ ಸಮಾಜ ಕಷ್ಟ ಉಂಟು. ಆರ್ಜಿ ನಾಯ್ಕರು, ಎಚ್ ಆರ್ ನಾಯ್ಕರು ಬೇಜಾರು ಮಾಡ್ಕೊಂಡು, ಗುರುಗಳೇ ಅಲ್ಲಿ ಇದ್ರೆ ನಾವು ಯಾರು ಹೇಗೆ ಕಾರ್ಯಕ್ರಮ ಮುಂದುವರಿಸುವುದು ಹೇಗೆ? ನಾನು ಹೇಳಿದೆ, ನಾನು ಎಂಟ್ರಿ ಕೂಡ ತಗೊಳ್ಳಿಲ್ಲ, ಮತ್ತೆ ಏನ್ ಮಾಡೋದು ಅಂತೆ. ಮತ್ತೆ ಎಲ್ಲ ನಮ್ಮ ಹುಡುಗರು ಎಲ್ಲ ಸಂಪರ್ಕ ಬೆಳೆಸಿ, ಇಲ್ಲ ಗುರುಗಳೇ ನೀವು ಬರೆದ್ರೆ ತುಂಬಾ ಕಷ್ಟ ಆಗ್ತದೆ. ಆಯ್ತಪ್ಪ, ನಮ್ಮ ಬದುಕಿರುವುದು ಸಮಾಜಕ್ಕಾಗಿ ಅನ್ನುವಂತ ಕೆಲಸವನ್ನು ಪೆಂಡಿಂಗ್ ಇಟ್ಟು ಬಂದೆ. ಹಾಗೆ ಇವತ್ತು ಕೂಡ ಹಾಗೆ ಎಷ್ಟು ಜನ ನೀವು ಏನ್ ಗೊತ್ತುಂಟಾ, ಯೂತ್ ಇದ್ದೀರಿ, ಎಷ್ಟು ಜನ ಯುವಕರು ಇದ್ದೀರಿ, ಎಲ್ಲ ಇದ್ದೀರಿ, ಎಲ್ಲೋ ಅಲ್ಲಿ ತಿರುಗಾಡಿಕೊಂಡಿರ್ತೀರಿ. ವರ್ಷಕ್ಕೆ ಒಂದು ಸಲ ಇಲ್ಲಿ ಬರುವಾಗ ಒಂದು ನಾಲ್ಕೈದು ಜನ ಜನ ಸೇರಿಸುದು, ಬೆಳಿಗ್ಗೆ ಸಂಜೆ ಬೇಕಾದ್ರೆ ಒಂದು ಸೆಷನ್ ಮಾಡೋದು, ನಿಮ್ಮ ಚರ್ಚೆಗಳನ್ನು ಮಾಡೋದು, ಈ ಸಾಮಾಜಿಕ ಸಂಘಟನೆಗೆ ನಾವು ಮುಂದುವರಿಬೇಕಾದ್ರೆ ಏನು ಮಾಡಬೇಕೆಂಬ ಒಂದು ಜಿಜ್ಞಾಸೆಗಳನ್ನು ಮಾಡೋದು, ಇವೆಲ್ಲ ಮಾಡಿದಾಗ ಸಮಾಜ ಗಟ್ಟಿ ಆಗ್ತದೆ. ಅದು ಬಿಟ್ಟು ನೀವು ಕೂಡ ಹಾಗೆ ಸ್ಕಾಲರ್ಶಿಪ್ ಐನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟರೆ ಸಮಾಜ ಕಟ್ಟಲಿಕ್ಕೆ ಆಗುವುದಿಲ್ಲ. ಆ ಸ್ಕಾಲರ್ಶಿಪ್ ಅಂತ ಹೇಳ್ಕೊಂಡು ಮಕ್ಕಳಿಗೆ ಐಸ್ ಕ್ರೀಮ್ ಐಸ್ ಕ್ರೀಮ್ ತಿಂತಾರೆ, ಅಥವಾ ಏನೋ ತೆಗೊಳ್ತಾರೆ. ಈಗ ಆಗಬಾರ್ದು. ಒಂದು ಗಟ್ಟಿತನ ಪ್ರದರ್ಶನ ಆಗಬೇಕು. ಅದು ಹೇಗೆ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ. ಮಾಡ್ಲಿಕ್ಕಿರುವಂತಹ ಬೇರುಗಳು ನೀವು ಇಲ್ಲಿ ಕೊಡ್ತೀರಿ, ಬುದ್ಧಿವಂತರು ಇರ್ಬೋದು, ಅಥವಾ ನೀವು ಅಲ್ಲಿ ಕಟ್ಟತಕ್ಕಂತ ಡೈರೆಕ್ಟರ್ಸ್ ಇರ್ಬೋದು, ಅಥವಾ ಈಗಾಗಲೇ ನಾನು ಹೇಳಿದಂತ ರಾಜಕಾರಣಿಗಳು ನಾಳೆ ನಿಮ್ಮ ಟಾಪ್ ಹೈಕಮಾಂಡ್ ಲೀಡರ್ಸ್ ಬಂದಾಗ ಮೈದಾನದಲ್ಲಿ ಹತ್ತು ಸಾವಿರ ಜನ ಸೇರಿಸಿಕೊಂಡು ಒಟ್ಟಾರೆ ಮೇಲೆ ನಿಮ್ಮೆಲ್ಲ ಒಪಿನಿಯನ್ ಕನ್ಕ್ಲೂಡ್ ಆಗಬೇಕು. ಇಲ್ಲಿ ಮಂಜುನಾಥ್ ನಾಯಕರು ಒಂದು ಕಡೆ, ಅಥವಾ ನಮ್ಮ ಆರ್ಜಿ ನಾಯಕರು ಒಂದು ಕಡೆ, ನೀವು ಬುದ್ಧಿವಂತರು ಒಂದು ಕಡೆ, ಎಂ ಎಲ್ ನಾಯಕರು ಒಂದು ಕಡೆ, ಅಥವಾ ನೀವು ಇಲ್ಲಿ ಸೂರಜ್ ನಾಯಕರು ಒಂದು ಕಡೆ ಆಗೋದಿಲ್ಲ. ಎಲ್ಲ ಸೇರಿ ಅಲ್ಲಿ ಹೇಗೆ ಕಾವೇರಿಯಲ್ಲಿ ಅಣೆಕಟ್ಟನ್ನು ಕಟ್ಟಿದ್ರು ವಿಶ್ವೇಶ್ವರಯ್ಯ, ಇಲ್ಲದಿದ್ರೆ ಕಾವೇರಿಯಲ್ಲಿ ಎಲ್ಲೋ ಸಮುದ್ರಕ್ಕೆ ಹೋಗ್ತಿದ್ರು. ಅವರ ಬುದ್ಧಿವಂತಿಕೆ ದೊಡ್ಡ ಅಣೆಕಟ್ಟನ್ನೇ ಕಟ್ಟಿದ್ರು. ಕಟ್ಟಿಯಲ್ಲಿ ನೀರು ಶೇಖರಣೆ ಆಯ್ತು, ಅಲ್ಲಿ ಕರೆಂಟ್ ಮಾಡಿದ್ರು. ಆ ಕರೆಂಟ್ ಇಂದ ಮಂಡ್ಯ, ಮೈಸೂರು ಎಲ್ಲ ಜಗ ಜಗ ಅಂತ ಬೆಳಕಾಯ್ತು ನೋಡಿ. ನಾವು ಓದಿದ್ದು ಮೈಸೂರಿನಲ್ಲಿ, ತುಂಬಾ ಆನಂದ ಆಗ್ತಿತ್ತು. ವಿಶ್ವೇಶ್ವರಯ್ಯ ಬುದ್ಧಿವಂತ ಬಂದು ಎಲ್ಲಾ ಜನರನ್ನು ಸೇರಿಸ್ಕೊಂಡು ಎಲ್ಲಾ ಪಕ್ಷದವರು ನಾಯಕರು ಸೇರಿಕೊಂಡು ದೊಡ್ಡ ಅಣೆಕಟ್ಟು ಕಟ್ಟಿದ್ರು. ಎಲ್ಲ ನೀರಲ್ಲಿ ಸ್ಟಾಕ್ ಆಯ್ತು. ನಿಮ್ಮಲ್ಲಿ ಶಕ್ತಿ ಇಲ್ಲ ಅಂದ್ಮೇಲೆ ಶಕ್ತಿ ಇದೆ, ಕನ್ಸೋಲಿಡೇಟ್ ಮಾಡೋದು ಯಾರು? ಒಟ್ಟು ಸೇರಿಸಿ ಒಂದು ಅಣೆಕಟ್ಟು ಕಟ್ಟಬೇಕಲ್ಲ. ಅಣೆಕಟ್ಟು ಕಟ್ಟುವಂತಹ ಕೆಲಸವನ್ನ ಈ ಸಮಾಜದ ಬುದ್ಧಿವಂತರಿರ್ಬೋದು, ನಿಮ್ಮ ಬರ್ತಕ್ಕಂಥ ನಿರ್ದೇಶಕರಿರ್ಬೋದು, ನಿಮ್ಮ ಗ್ರಾಮ ಸಮಿತಿಯ ಅಧ್ಯಕ್ಷರಿರ್ಬೋದು, ನಿಮ್ಮ ರಾಜಕಾರಣಿಗಳಿರ್ಬೋದು, ಎಲ್ಲರೂ ಸೇರಿಸಿದಾಗ ಒಂದು ಬಲಿಷ್ಠವಾದಂತಹ ಅಣೆಕಟ್ಟಾಗ್ತದೆ. ಆ ಅಣೆಕಟ್ಟಿನಿಂದ ನೀವು ಬೇಕಾದಾಗ ನೀರನ್ನು ಬಳಕೆ ಮಾಡಬಹುದು, ಆ ನೀರಿಂದ ಕೃಷಿ ಮಾಡಬಹುದು, ಕರೆಂಟ್ ಮಾಡಬಹುದು, ಏನೆಲ್ಲ ಸಮೃದ್ಧತೆಯನ್ನು ಕಾಣಬಹುದು. ಇದಕ್ಕೆ ಬೇಕಾದ ಒಂದು ಮನಸ್ಸು.
ಆದ್ರೆ ಏನಾಗಿದೆ, ನಮ್ಗೆ ಸಂಶಯ. ಈಗ ನಾವಿಷ್ಟೆಲ್ಲ ಕೆಲಸವನ್ನು ಮಾಡಿದ್ರೆ ಇದರ ಲಾಭ ಆದಿ ನಾಯಕರಿಗೆ ಹೋಗ್ತದ ಅಥವಾ ಎಂ ಎಲ್ ನಾಯಕರಿಗೆ ಹೋಗ್ತದ ಅಥವಾ ಸೂರಜ್ ನಾಯಕರಿಗೆ ಹೋಗ್ತದೆ, ಯಾರಿಗೆ ಹೋಗ್ತದೆ ರಾಜಕರು? ಅದೊಂದು ಬಿಟ್ಟು ಬಿಡಿ. ಸಂಶಯ ಆತ್ಮ ವಿನಶ್ಯತಿ ಶ್ರದ್ಧಾವಾನ್ ಲಭತೆ ಜ್ಞಾನ. ಸಂಶಯ ಸಂಶಯ ಬಂದ್ರೆ ನಾಶ. ಶ್ರದ್ಧಾವಾನ್ ಲಭತೆ ಜ್ಞಾನ. ಯಾರಿಗೆ ಶ್ರದ್ಧೆ ಇದೆ ಅವರಿಗೆ ಜ್ಞಾನವು ಬರ್ತದೆ, ಏನು ಸಿಗಬೇಕು ಅದೇ ಸಿಗ್ತದೆ. ಮತ್ತೆ ಭಗವಂತನಿಗೆ ನಾವು ಕೊಡುವಂಥದ್ದು ನಮ್ಮ ಕೆಲಸ. ಕೊಟ್ಟಿದ್ದೇನೆ ಎಂಬ ಭಾವ ಬೇಡ. ಭಗವಂತ ಮಾಡಿಸ್ಕೊಟ್ಟ. ನಾನು ಹಾಗೆ ಹೇಳಿದೆ, ನಮಗೆ ಬೆಳ್ಳಿ ಬಂಗಾರ ಯಾವುದು ಬೇಡ, ನಿಮ್ಮ ಪ್ರೀತಿ ಬೇಕು. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮಧ್ಯೆ ಪ್ರಯಚ್ಛತಿ. ಪತ್ರಂ ಪುಷ್ಪಂ ಫಲಂ ತೋಯಂ, ಎಲೆ ನೀರು ಯಾವುದಾದ್ರೂ ಕೊಡು, ಶ್ರದ್ಧೆಯಿಂದ ಕೊಡು. ಒಂದು ಬಿಲ್ವಪತ್ರವನ್ನು ಕೊಡು, ಒಂದು ತುಳಸಿಯನ್ನು ಕೊಡು, ಒಂದು ಬಾಳೆಹಣ್ಣು ಸ್ವಲ್ಪ ಒಂದು ಚೇಮು ನೀರು, ಇಷ್ಟೇ ಸಾಕು. ಭಗವಂತನಿಗೆ ಶುದ್ಧವಾದಂತಹ ಹೃದಯ ಬೇಕಾದದ್ದು. ಅಂತಹ ಮನಸ್ಸಿನಿಂದ ನಾವು ಪೂಜೆಯನ್ನು ಮಾಡುವಾಗ ಭಗವಂತ ನಮಗೆ ಒಲಿತಾನೆ. ಒಂದು ಮಾತು ಹೇಳ್ತಾನೆ ಭಗವದ್ಗೀತೆ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತನಾಡಿದ ವಕೀಲ ಆರ್ಜಿ ನಾಯ್ಕ್, ಸಮಾಜದ ಸಂಘಟನೆಯಲ್ಲಿ ಕೊರತೆ ಕಾಣುತ್ತಿದೆ. ಯುವ ಸಮುದಾಯ ಸಂಘಟನೆಯ ಕಾರ್ಯಗಳಿಂದ ದೂರ ಸರಿಯುತ್ತಿರುವುದು ಸರಿಯಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಸಮಾಜ ಬಲಗೊಳ್ಳಲು ಸಾಧ್ಯ ಎಂದರು.
ಎನ್ ಪಿ ನಾಯ್ಕರು, ಎಸ್ ಯು ನಾಯ್ಕ್ ಇಂಥ ಅನೇಕ ಜನರು ಒಂದು ಅಭಿಲಾಷೆ ಇತ್ತು ಮಾಡ್ಬೇಕಂತ ಹೇಳಿ. ಆದ್ರೆ ಭೇಟಿ ಕಟ್ಟೆ ಯಾರು? ಈ ಒಂದು ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿದ್ವು, ನಾವು ಬಾಕಿ ಒಂದು ಯಾವ ದೊಡ್ಡ ಆಡಂಬರದ ವ್ಯವಸ್ಥೆಗಿಂತ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಸಮಾಜದ ಜನರು ಕುಂತು ಸಮಾಜದ ಬಗ್ಗೆ, ಸಮಾಜ ಏಳಿಗೆ ಬಗ್ಗೆ ಚಿಂತನೆ ಮಾಡ್ಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಇಡೀ ನಮ್ಮ ತಾಲೂಕು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಮನೆಗಳಲ್ಲಿ ನಾವು ಭೇಟಿ ಕೊಟ್ವಿ. ಇವತ್ತು ಇದೇನಾದ್ರೂ ನಿಮ್ಮ ಮುಂದೆ ಒಂದು ಭವ್ಯವಾದ ಸೌಧ ನಿಂತಿದೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಬೆವರಿನ ಬೆಲೆ ಇದೆ, ಅವರಿಗೆ ಬೆವರಿದೆ. ಪ್ರತಿಯೊಂದು ಕಲ್ಲು ಕಲ್ಲು ಕೂಡ ಅವರ ಆ ಒಂದು ಬೆವರಿನ ಹನಿಯನ್ನ ನಾನು ಇವತ್ತು ನೆನಪು ನೆನಪು ಮಾಡ್ಕೊಳ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಹುಶಃ ಇಡೀ ನಮ್ಮ ಸಮಾಜದ ಶಕ್ತಿಯಲ್ಲ, ಹಿಂದುಳಿದ ವರ್ಗದ ಶಕ್ತಿಯಾದ ಸನ್ಮಾನ್ಯ ದಿವಂಗತ ಬಂಗಾರಪ್ಪನವರಿಂದ ಅಡಿಗಲ್ಲು ಹಾಕಲಾಗಿದೆ. ಅವರ ಒಂದು ಆಶೀರ್ವಾದದೊಂದಿಗೆ ಬಹುಶಃ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಾವು ಎರಡ್ ಸಾವಿರದ ಆರರಲ್ಲಿ, ಎರಡ್ ಸಾವಿರದ ನಾಲ್ಕರಲ್ಲಿ ನಾವು ಈ ಒಂದು ಈ ಸೌಧವನ್ನ ಉದ್ಘಾಟನೆ ಮಾಡಿದೆವು. ಆವಾಗ ನಮ್ಮ ಗುರುಗಳ ಕುಲ ಗುರುಗಳಾದ ದಿವ ದಿವಂಗತ ನಾನು ಅವರು ಸ್ವರ್ಗಸ್ಥರಾಗಿದ್ದಾರೆ. ಶ್ರೀ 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 ಆತ್ಮಾನಂದ ಸರಸ್ವತಿ ಸ್ವಾಮಿಗಳ ಒಂದು ಆಶೀರ್ವಾದ, ದಿವ್ಯ ಆಶೀರ್ವಾದ ಕೂಡ ನಮ್ಗೆ ಇತ್ತು ಅವಾಗ.
ಯಾಕೆ ನಾನು ಸ್ವಾಮಿಗಳ ಆಶೀರ್ವಾದ ಇತ್ತು ಅಂತ ಹೇಳಿದ್ರೆ ಅಂತ ಹೇಳಿದ್ರೆ, ಎರಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಅಡಿಗೆ ಹಾಕಿದ ನಂತರ ಬಹುಶಃ ಎಷ್ಟು ಕಷ್ಟ ಆಗಿದೆ ಅಂತ ಹೇಳಿ ಈಗ ಅನೇಕ ಗೊತ್ತಿಲ್ಲ, ಬಟ್ ಹಿರಿಯರಿಗೆಲ್ಲ ಗೊತ್ತಿಲ್ಲ. ನಮ್ಮ ಡಿ ಎಸ್ ಇದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಅವರು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅಧ್ಯಕ್ಷರು, ನಮ್ಮ ಸಮಾಜದಲ್ಲಿ ಇನ್ನೂ ಸಂಘಟನಾತ್ಮಕ ಭಾವ ನಮ್ಮವರಲ್ಲಿ ಬೆಳೆದಿಲ್ಲ ಎಂದು ಬೇಸರಿಸಿದ ಅವರು, ಈ ಬಾರಿ ಕಾರ್ಯಕ್ರಮಕ್ಕಾಗಿ ಬಹುತೇಕ ಎಲ್ಲ ಸದಸ್ಯರ ಮನೆಗೂ ಆಮಂತ್ರಣ ಪತ್ರ ಕಳುಹಿಸಿದ್ದೇವೆ. ಗ್ರಾಮ ಮಟ್ಟದಲ್ಲಿರುವ ಸಮಾಜದ ಯಜಮಾನರಿಗೆ ಸ್ವತಃ ನಾನೇ ಭೇಟಿ ಮಾಡಿ ಆಹ್ವಾನಿಸಿದ್ದೇನೆ. ಸಭಾಭವನದ ಮೇಲ್ಭಾಗದ ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಸಂಘಟನೆಯ ಸಂಸ್ಥಾಪಕ ರೂವಾರಿಯಾದ ದಿವಂಗತ ಡಾಕ್ಟರ್ ಎಂಡಿ ನಾಯ್ಕರ ಪುತ್ಥಳಿ ನಿರ್ಮಿಸುವ ಚಿಂತನೆ ಕೂಡ ನಡೆಸಿದ್ದೇವೆ. ಈ ಎಲ್ಲಾ ಸೌಹಾರ್ದ ಕಾರ್ಯಕ್ಕೆ ಸಮಾಜ ಬಾಂಧವರು ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಹಿಂದಿನವರು ಏನೋ ಒಂದು ಅಚ್ಚುಕಟ್ಟಾದ ಒಂದು ಸಭಾಭವನವನ್ನು ಕಟ್ಟಿದ್ದಾರೆ. ಇಲ್ಲಿ ಒಂದೇ ಒಂದು ಹಣ, ಒಂದು ರೂಪಾಯಿ ಅನಾವಶ್ಯಕ ಖರ್ಚಾಗಬಾರ್ದು. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರ ಬೆವರಿನ ಶ್ರಮ ಇದೆ. ಪ್ರತಿಯೊಬ್ಬರ ಒಂದೊಂದು ರೂಪಾಯಿ ಇಲ್ಲಿ ನಮ್ಮ ಸಮಾಜ ಎಲ್ಲರ ಒಂದು ಹಣದ ಹಣ ನೀಡಿದ್ದಾರೆ. ಯಾಕೆ ಮಾತು ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಒಂದು ವಿಶೇಷವಾದ ಯೋಜನೆಯನ್ನು ಹಾಕೊಂಡು ಈ ಸಲ ವರ್ಧಂತಿ ಹದಿನಾಲ್ಕು ವರ್ಷ ಹನ್ನೆರಡು ವರ್ಷದಲ್ಲೇ ಕೊಡ್ತೇವೆ. ಪುನಃ ಪ್ರತಿಷ್ಠೆ ಆಗಬೇಕಿತ್ತು, ಒಂದು ವರ್ಷ ಲೇಟ್ ಆಗ್ಬಿಡ್ತು, ಹದಿನಾಲ್ಕನೇ ವರ್ಷ ಆಗ್ಬಿಡ್ತು, ಒಂಚೂರು ಮಿಸ್ಟೇಕ್ ಆಗ್ಬಿಟ್ಟು ನಮ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ನಾನೇನ್ ಹೇಳಿದೆ, ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಸಮಾಜದವರು ಆ ವರ್ಷ ಏನು ಕಟ್ಟಿದ ನಂತರ ಸರಿಯಾಗಿ ಒಂದು ಸ್ಪಂದಿಸ್ಲಿಕ್ಕೆ ಆಗಲಿಲ್ಲ. ಒಟ್ಟಾಗಿ ಸೇರ್ಬೇಕು, ಒಂದಾಗಿ ಮಾಡ್ಬೇಕು ಅಂತ ಹೇಳಿ ಆದ್ರೆ ಏನೋ ಸಣ್ಣ ಆಗ್ಲಿಲ್ಲ. ಅನಂತರ ಈ ಒಂದು ಕಾರ್ಯಕ್ರಮ ನಿಮಿತ್ತ ನಮ್ಮ ಸಮಾಜದ ಪ್ರತಿಯೊಬ್ಬರ ಪ್ರತಿಯೊಬ್ಬರ ನಿಂದಾನು ಒಂದು ಗ್ರಾಮದಂತ ಬೆಳ್ಳಿಯನ್ನ, ಒಂದು ಒಂದು ಮನುಷ್ಯನ ಒಂದ್ ಒಂದು ತಲೆಗೆ ಒಂದು ಗ್ರಾಮ, ಪ್ರತಿಯೊಂದು ಮನುಷ್ಯನ ತಲೆಯಿಂದ ಒಂದು ಗ್ರಾಮ ಬೆಳ್ಳಿಯನ್ನ ಒಟ್ಟು ಮಾಡಿ ಶ್ರೀದೇವರಿಗೆ ಬೆಳ್ಳಿ ಗೌರಿ ಸಮರ್ಪಣೆಯನ್ನ ಹಮ್ಮಿಕೊಂಡರು. ಆದ್ರೆ.
ಈ ಸಂದರ್ಭದಲ್ಲಿ ವೆಂಕಟರಮಣ ದೇವಸ್ಥಾನದ ಅರ್ಚಕರಾದ ವಿಷ್ಣುಮೂರ್ತಿ ಭಟ್, ದೇವಸ್ಥಾನದಲ್ಲಿ ಕೆಲಸ ಮಾಡುತ್ತಿರುವ ಮಾಸ್ತಿಗೌಡ ಮತ್ತು ಕಟ್ಟಡ ಕಾಮಗಾರಿಯನ್ನ ನೋಡಿಕೊಳ್ಳುತ್ತಿರುವ ಗಣೇಶ್ ನಾಯ್ಕರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಸ್ವಾಗತಿಸಿದರು. ಉಪನ್ಯಾಸಕ ಪ್ರಮೋದ್ ನಾಯ್ಕ್ ನಿರೂಪಿಸಿದರು. ಕುಮಟಾ ತಾಲೂಕಾ ನಾಮಧಾರಿ ಕೂಟಗಳ ಬಹುತೇಕ ಎಲ್ಲಾ ಯಜಮಾನರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಶ್ರೀಗಳು ಭಕ್ತರಿಗೆ ಮಂತ್ರಾಕ್ಷತೆ ನೀಡಿ ಆಶೀರ್ವದಿಸಿದರು. Canara plus news, Kumta.